ಕಟ್ಟಿ ತೂಗಾವ್ ಗ್ರಾಮದ ಒಬ್ಬ ಬಡ ಗುತ್ತಿಗೆದಾರ ಹೊಟ್ಟೆ ಪಾಡಿಗಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಉಪಜೀವನಕ್ಕಾಗಿ ಬಂದಂತ ಒಬ್ಬ ಸಹೋದರ ಸಚಿನ್ ಪಂಚಾಳ್ ಆತ್ಮಹತ್ಯೆ ಮಾಡಿಕೊಂಡಂತ ಪ್ರಯುಕ್ತ ಏನ ಡೆತ್ ನೋಟ್ ರಾಜು ಕಬ್ನೂರ್ ಮತ್ತು ಸಂಗಡಿಗರು ಅವ್ರು ಬಹಳ ಒಳ್ಳೆಯವರಪ್ಪ, ಅವ್ರು ಸತ್ಯ ಹರಿಶ್ಚಂದ್ರರ, ಇಂಥ ಕೆಲಸ ಜೀವನದಾಗೆ ಮಾಡಿಲ್ಲ ಅಂತ ಹೇಳಿ ಹೇಳಿಕೆರೆ ಕೊಡ್ರಿ, ನಾವು ಕೇಳ್ತೀವಿ. ಅದಕ್ಕಾಗಿ ದಯಮಾಡಿ ಪ್ರಿಯಾಂಕ್ ಖರ್ಗೆ ಅವರೇ, ರಾಜಕಾರಣದೊಳಗೆ ನೀವು ನನಗಿಂತ ಬಹಳಷ್ಟು ಸೀನಿಯರ್ ಇದ್ದೀರಿ. ನೀವು ನಿಮ್ಮ ತಂದೆಯವರು AICC ಅಧ್ಯಕ್ಷರು. ಈ ರಾಜಕಾರಣ ಯಾರೋ ನರೇಂದ್ರ ಮೋದಿ ಅವ್ರದ್ ನೋಡಿ, ಅಟಲ್ ಬಿಹಾರಿ ವಾಜಪೇಯಿ ಅವ್ರದ್ ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ ನೋಡಿ ನೀವು ರಾಜಕಾರಣ ಕಲಿಬೇಡ್ರಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದೇ ನೋಡ್ರಿ ಸಾಕು. 55 ವರ್ಷ ರಾಜಕಾರಣದೊಳಗ ಇಂಥ ಆರೋಪ ಅವ್ರು ಯಾವತ್ತೂ ತಗೊಳ್ಳಿಲ್ಲ. ಆದ್ರೆ ಇವತ್ತು ನೀವು ಅಂತ ಕೊಲೆಗಡಕರಿಗೆ ಸಮರ್ಥನೆ ಮಾಡಕ್ಕಾವೆ ನಿಂತಿದ್ರಲ್ಲ, ಇದು ನಿಜವಾಗಿಯೂ ನಮ್ಮೆಲ್ಲರಿಗೂ ನೋವು ತರ್ತಕ್ಕಂಥದ್ದು. ಹಾಗಾಗಿ ನಿಮ್ಗೆ ನಾನು ವಿನಂತಿಯನ್ನ ಮಾಡ್ತೇನೆ, ಸಮಸ್ತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈಗಾದ್ರೂ ಇವತ್ತಿನಾದ್ರೂ 24 ಗಂಟೆ ಒಳಗ ಅವ್ರು ಯಾರ್ಯಾರು ಅವ್ರು ಅರೆಸ್ಟ್ ಆಗ್ಬೇಕು. ಇವತ್ತೇನು 5 ಜನ ಅಕ್ಕಂಗಿಯರು ಕಣ್ಣೀರು ಒಸ್ಲತ್ತಾರ, ಕಣ್ಣೀರಿನೊಳಗೆ ಕೈ ತೊಳಿಲತ್ತಾರ. ನಾವೆಲ್ಲರೂ ಹೋಗಿ ಅವ್ರಿಗೆ ಏನಾರೇ ಆ ಮನಿ ನಡಿಬೇಕಂತ ಹೇಳಿ ದುಡ್ಡು ಕೊಡ್ಲಕ್ ಹೋದ್ರ ನಮಗ್ ದುಡ್ಡು ಬೇಡ ಅಂತ ಹೇಳಿ ಒತ್ತಾಕ್ತಾರ ಅವರು. ಬೇಡ ನಮಗ್ ದುಡ್ಡು, ನಮ್ ಜಿಲ್ಲಾ ಉಸ್ತುವಾರಿ ಸಚಿವರು ಹೋದ್ರು ಕೂಡ ದುಡ್ಡು ತಗೊಳ್ಳಿಲ್ಲ. ಅಂತ ಸ್ವಾಭಿಮಾನಿ ಅಕ್ಕಂಗಿಯರಿಗೆ ನೀವು ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ಈ ಪ್ರಕರಣದೊಳಗ ನೀವು ಅಸಮರ್ಥರಿದ್ದೀರಿ ಅಂತಕ್ಕಂಥ ಕಾರಣಕ್ಕಾಗಿ ನಾವೆಲ್ಲರೂ ನಿಮ್ಮ ರಾಜೀನಾಮೆಯನ್ನ ಕೇಳ್ತಾ ಇದ್ದೇವೆ. ಹಾಗಾಗಿ ಬರ್ತಕ್ಕಂಥ ದಿನಮಾನಗಳಲ್ಲಿ ನಾನು ಈ ಪ್ರಕರಣದೊಳಗ ಡೆತ್ ನೋಟ್ ಒಳಗ ಆ ವ್ಯಕ್ತಿ ರೈಲ್ವೆ ಪಟರಿಗೆ ಹೋಗಿ ತನ್ನ ಕುತ್ತಿಗೆ ಕೂಡ ಮುಂದ ಎಷ್ಟು ಅವನಿಗೆ ತ್ರಾಸ ಆಗಬಹುದು, ಯಾರ ಹೆಸರು ಡೆತ್ ನೋಟ್ ಒಳಗೆ ಬರ್ತಾನೆ ಅಂತಕ್ಕಂಥದ್ದು ನಾವೆಲ್ಲರೂ ಒಂದ್ಸಲ ವಿಚಾರ ಮಾಡಬೇಕು. ಏನು ಆರೋಪದೊಳಗ ಆ ಡೆತ್ ನೋಟ್ ಒಳಗೆ ಏನು A1 Raju Kabnur, ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ವಿನಂತಿಯನ್ನ ಮಾಡ್ತೇನೆ, ಪೊಲೀಸ್ ಅಧಿಕಾರಿಗಳು ಹೇಳಿ ಅವ ಎಲ್ಲಿ ಕೂಡ 24 ಗಂಟೆಗಳೊಳಗೆ ಅವನಿಗೆ ಅರೆಸ್ಟ್ ಮಾಡಿಸ್ಬೇಕು. ಮಿಸ್ಟರ್ ರಾಜು ಕಬ್ನೂರ್, ಯಾರ ನಿನ್ನವ್ರು ಇಲ್ಲಿ ಲೈವ್ it ಕೇಳತ್ತಿರೋದು ಕೇಳಿ ನೀನು. ಇಂಥ ಹಲ್ಕರ್ ದಂಧ, ಇಂಥ ಗುಂಡಾಗಿರಿ ಇವತ್ತಿಗೆ ನೀನ್ ನಿಂದಿರ್ಸ್ಬೇಕು. ಇವತ್ತತ್ವ ನಾಳೆಗೆ ನೀನು ನಾವು ಕಾನೂನಿನ ಕುಣಿಕೆಗೆ ಬಲಿ ಮಾಡಲ್ತನ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಿಂದ್ರಲ್ಲ. ನೂರಾರು ಕೋಟಿ ನೀ ಏನ್ ಲೂಟಿ ಮಾಡಿದಲ್ಲ, ಅದು ಇವತ್ತಿಲ್ಲ ನಾಳೆಗೆ ಹರಾಜಿಸ್ತೀವಿ.
ಕಲಬುರಗಿದೊಳಗೆ ಹರಾಜಿಸ್ತೀವಿ. ಹಾಗಾಗಿ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಪ್ರಿಯಾಂಕ್ ಖರ್ಗೆ ಅವರೇ, ಈಗಲೂ ಕಾಲ ಮಿಂಚಿಲ್ಲ, ದಯಮಾಡಿ ಅವ್ರಿಗೆ ಕೂಡಲೇ ಅರೆಸ್ಟ್ ಮಾಡಿಸಿ ಈ ಪ್ರಕರಣ ಗಂಭೀರ ಅಂತ ಹೇಳಿ ಪರಿಗಣನೆ ಮಾಡಿ ಸಿಬಿಐ ತನಿಖೆ ಕೊಟ್ಟು ಅವ್ರ ಮನೆಗೆ ಹೋಗಿ ಅರ್ಜೆಂಟ ಅವ್ರ ಕಷ್ಟದೊಳಗೆ ಭಾಗಿಯಾಗ್ರಿ, ಆ ತಂಗಿಯರ ಕಣ್ಣೀರು ಒರ್ಸ್ರಿ. ಇಲ್ಲ ಅಂದ್ರ ನಿಮ್ಮ ಸರ್ಕಾರಕ್ಕ ಆ ಹೆಣ್ಮಕ್ಳದು ಪಾಪ ತಟ್ಟದೆ ಬಿಡೋದು. ಒಂದ್ ವೇಳೆ ಈ ಕೆಲಸ ನೀವು ಮಾಡಿಲ್ಲ ಅಂದ್ರ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಮ್ಮ ನಾಯಕರ ನೇತೃತ್ವದಲ್ಲಿ ಇನ್ನೂ ಗಟ್ಟಿಯಾಗಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ.